ಶೃಂಗೇರಿಯಲ್ಲಿ ಡಿಸಿಎಂ ಡಿಕೆಶಿಗೆ ಸಿಗ್ತಾ ರಾಜಯೋಗ. ಶೃಂಗೇರಿ ಶಾರದಾಂಬೆ ಜಗದ್ಗುರುಗಳ ಜೊತೆ ಆ ದೇವರ ಆಶೀರ್ವಾದ ಸಿಕ್ತಾ. ಕಾರ್ತವೀರ್ಯಾರ್ಜುನ ದೇವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ ಡಿಕೆ ಶಿವಕುಮಾರ್. ಕಾರ್ತವೀರ್ಯಾರ್ಜುನ ಅಂತಿಂತ ದೇವರಲ್ಲ, ಪವರ್ಫುಲ್ ದೇವತೆ. ಸಹಸ್ರ ಬಾವು ಸಹಸ್ರ ಆಯುಧಗಳ ಜೊತೆಗೆ ಜಗತ್ತು ಗೆದ್ದ ಆದಿಪುರುಷ ದೇವರು. ವೇದ ಕಾಲದಲ್ಲಿ ಅತಿ ದೀರ್ಘಕಾಲ ಆಳಿದ ಚಕ್ರವರ್ತಿ ಸಾಮ್ರಾಟ. ಕಾರ್ಯವೀರ್ಯಾರ್ಜುನ ಖುದ್ದು ವಿಷ್ಣುವಿನ ಸುದರ್ಶನ ಚಕ್ರದ ಅವತಾರ. ಈ ಕಾರಣಕ್ಕಾಗಿಯೇ ಕಾರ್ಯವೀರ್ಯಾರ್ಜುನನಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಇದೀಗ ಸಹಸ್ರಬಾಹು ಕಾರ್ಯವೀರ್ಯಾರ್ಜುನ ದೇವರಿಗೆ ಡಿಕೆ ಶಿವಕುಮಾರ್ ಪೂಜೆಯನ್ನ ಸಲ್ಲಿಸಿದ್ದಾರೆ. ಏನೋ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಅವರು ಹೆಲಿಕಾಪ್ಟರ್ ಇಳಿದ ಕೂಡಲೇ ಅಲ್ಲಿ ಅವರ ಅಭಿಮಾನಿಗಳೆಲ್ಲ ಜೋರಾಗಿ ಘೋಷಣೆ ಕೂಗ್ತಾ ಇದ್ದಾರೆ. ಮುಂದಿನ ಮುಖ್ಯಮಂತ್ರಿ, ಮುಂದಿನ ಮುಖ್ಯಮಂತ್ರಿ, ಮುಂದಿನ ಮುಖ್ಯಮಂತ್ರಿ ಅನ್ನುವಂಥ ಒಂದು ಘೋಷಣೆಯನ್ನ ಕೂಗ್ತಾ ಇದ್ದಾರೆ. ಅದ್ರ ಜೊತೆಗೆ ಎಲ್ಲಾ ಅಭಿಮಾನಿಗಳು ಅಲ್ಲಿ ಸಾಕಷ್ಟು ಜನಸಂಖ್ಯೆ ಸೇರಿದ್ರು. ಎಲ್ಲ ಅಭಿಮಾನಿಗಳು ಮುಂದಿನ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅಂತ ಘೋಷಣೆಯನ್ನ ಕೂಗಿದ್ರು.
ಮುಂದಿನ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ಗೆ. ಡಿಕೆ ಶಿವಕುಮಾರ್ಗೆ, ಮುಂದಿನ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ಗೆ. ಡಿಕೆ ಶಿವಕುಮಾರ್ಗೆ, ಮುಂದಿನ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ಗೆ.
ಈ ಕಾರ್ಯಕ್ರಮದ ನಂತರ ಡಿಕೆ ಶಿವಕುಮಾರ್ ಅವರು ಕಾರ್ತವೀರ್ಯಾರ್ಜುನ ದೇವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸ್ತಾರೆ. ಕಾರ್ತವೀರ್ಯಾರ್ಜುನ ಅಂತಿಂಥ ದೇವರಲ್ಲ, ಪವರ್ಫುಲ್ ದೇವತೆ ಅಂತ ಹೇಳ್ಬೋದು. ಸಹಸ್ರ ಬಾವು ಸಹಸ್ರ ಆಯುಧಗಳ ಜೊತೆಗೆ ಜಗತ್ತು ಗೆದ್ದ ಆದಿಪುರುಷ, ವೇದ ಕಾಲದಲ್ಲಿ ಅತಿ ದೀರ್ಘಕಾಲ ಆಳಿದಂತಹ ಚಕ್ರವರ್ತಿ ಸಾಮ್ರಾಟ. ಕಾರ್ತವೀರ್ಯಾರ್ಜುನ ಖುದ್ದು ವಿಷ್ಣುವಿನ ಸುದರ್ಶನದ ಚಕ್ರದ ಒಂದು ಅವತಾರ. ಈ ಕಾರಣಕ್ಕಾಗಿಯೇ ಕಾರ್ತವೀರ್ಯಾರ್ಜುನಿಗೆ ವಿಶೇಷ ಪೂಜೆಯನ್ನ ಡಿಕೆ ಶಿವಕುಮಾರ್ ಅವರು ಸಲ್ಲಿಸಿದ್ರು. ಇದೀಗ ಸಹಸ್ರಬಾಹು ಕಾರ್ತವೀರ್ಯಾರ್ಜುನನ ದೇವರಿಗೆ ವಿಶೇಷ ಪೂಜೆಯನ್ನ ಡಿಕೆ ಶಿವಕುಮಾರ್ ಸಲ್ಲಿಸ್ತಾರೆ. ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾಗಿದ್ದು ಕೂಡ ಇದೇ ಶೃಂಗೇರಿ ಪೀಠದ ಆಶೀರ್ವಾದದಿಂದ ಶೃಂಗೇರಿಯಲ್ಲಿ ಪೂಜೆ ಮಾಡಿ 3 ತಿಂಗಳಲ್ಲಿ ಅರಸನಾದ ಹರಿಹರ ರಾಯರು ಮೈಸೂರು ಸಾಮ್ರಾಜ್ಯಕ್ಕೂ ಗುರುಪೀಠದಲ್ಲಿರ್ತಕ್ಕಂಥ ಶೃಂಗೇರಿ ಶಾರದಾ ಪೀಠ, ಟಿಪ್ಪು ಸುಲ್ತಾನ್ ಕೂಡ ಶಾರದಾಂಬೆಯ ವಿಶೇಷ ಸೇವೆಯನ್ನ ಮಾಡಿದ್ರು. ಇಲ್ಲಿನ ಜಗದ್ಗುರುಗಳು ಅರಸಿದ್ರೆ ಸಾಕು, ಇಡೀ ಜಗತ್ತೇ ಗೆಲ್ಲೋ ಶಕ್ತಿ ಸಿಗತ್ತೆ ಅಂತೆ. ಇಂತಹ ಪವರ್ಫುಲ್ ಕ್ಷೇತ್ರದಲ್ಲಿ ಡಿಕೆಶಿಗೆ ಸಿಕ್ತಾ ಆ ಮಹಾ ತೇಜಸ್ಸು, ಕರ್ನಾಟಕದ ಗದ್ದುಗೆ ಏರೋ ಡಿಕೆ ಶಿವಕುಮಾರ್ ಕನಸು ಈಡೇರುತ್ತಾ? ಡಿಕೆಶಿ ಶೃಂಗೇರಿಯಲ್ಲಿ ಇಳೀತಿದ್ದಂತೆಯೇ ಸಿಎಂ ಡಿಕೆಶಿ ಅಂತ ಘೋಷಣೆಯನ್ನ ಕೂಗಿದ್ರು ಅವರ ಅಭಿಮಾನಿಗಳು. ಇಡೀ ಶೃಂಗೇರಿಯ ಪರಿಸರವೇ ಡಿಕೆಶಿ ಕನಸಿಗೆ ಸ್ಪಂದಿಸ್ತಾಗಾದ್ರೆ ಇದು ಮುನ್ಸೂಚನೆನಾ?